ಹಾಯ್ ಹಲೋ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ನೀವು ನೋಡ್ತಾ ಇದ್ದೀರಾ ಇವತ್ತು ಮಖಾನ ಅಂದರೆ ಲೋಟಸ್ ಸೀಡ್ಸ್ ಅಂದರೆ ಕಮಲದ ಬೀಜಗಳು. ಇವದು ಇದರಲ್ಲಿ ಆರೋಗ್ಯಕರವಾದಂಥ ಒಂದು ಈ ಕಮಲದ ಬೀಜಗಳಿಂದ ಒಂದು ನಾವು ಒಂದು ರೆಸಿಪಿ ಮಾಡೋಣ. makhanakheer, makhanakheer ಅಂತ ಒಂದು ಮಾಡೋಣ ಸ್ನೇಹಿತರೆ. ಕಡಿಮೆ ಪದಾರ್ಥಗಳನ್ನು ಉಪಯೋಗಿಸಿ ಒಂದು ಟೇಸ್ಟಿಯಾಗಿರೋಂಥ ಒಂದು ಖೀರ್ ಮಾಡೋಣ ಸ್ನೇಹಿತರೆ. ಈಗ ನಾನು ಇಲ್ಲಿ ಒಂದು ಬಾಣಲೆ ಇಟ್ಟಿದ್ದೀನಿ. ಬಾಣಲಿಗೆ ಒಂದು ಚಮಚ ತುಪ್ಪ ಹಾಕಿದ್ದೀನಿ. ಈ ತುಪ್ಪ ಹಾಕಿದ ಮೇಲೆ ನಾವು ನಮಗೆ ಇದು ಎರಡು ಲೋಟಕ್ಕಾಗುವಷ್ಟು ಖೀರಾಗುತ್ತೆ. ಹಾಗಾಗಿ ಸ್ವಲ್ಪ ಅದಕ್ಕೆ ಸರಿಯಾಗಿ ಇರೋವಂಥ ದ್ರಾಕ್ಷಿ ಗೋಡಂಬಿನ ಹುರಿದು ಪಕ್ಕಕ್ಕೆ ತೆಗೆದಿಟ್ಕೊಳ್ಳೋಣ. ಫಸ್ಟು ಇದನ್ನು ಒಂದು ಸ್ವಲ್ಪ ಒಂದು ಏಳೆಂಟು ಗೋಡಂಬಿ, ಒಂದು ಸ್ವಲ್ಪ ದ್ರಾಕ್ಷಿ ಹಾಕಿ ಅದೇ ತುಪ್ಪದಲ್ಲಿ ನಾವು ಈಗ ಒಂದು ಸ್ವಲ್ಪ ಗರಿ ಗರಿಯ ಆಗುವ ಹಾಗೆ ಇದನ್ನು ಹುರ್ಕೊಳ್ಬೇಕಾಗತ್ತೆ. ಅಂದರೆ ಈಗ ಮುಟ್ಟಿ ಪುಡಿ ಮುಟ್ಟಿದರೆ ಹಿಚ್ಕಿದರೆ ಪುಡಿ ಆಗಬೇಕು, ಆ ಥರ ಗರಿ ಗರಿ ಆಗಬೇಕಿದು. ಅದನ್ನು ಚೆನ್ನಾಗಿ ಹುರಿದು ಗರಿ ಗರಿಯಾಗಿ ಹೆಚ್ಚು ಕಡಿಮೆ ಒಂದು ನಾಲ್ಕರಿಂದ ಐದು ನಿಮಿಷಗಳಷ್ಟು ಹುರಿಬೇಕಾಗುತ್ತೆ. ಅಷ್ಟು ಹುರಿದ್ರೆ ಗರಿ ಗರಿ ಆಗುತ್ತೆ. ಅದನ್ನು ಕೂಡ ತೆಗೆದು ಪಕ್ಕಕ್ಕೆ ಇಟ್ಕೊಳ್ಳೋಣ. ಈಗ ನಾವು ಇದು ಸ್ವಲ್ಪ ತಣ್ಣಗಾಗಬೇಕು, ಯಾಕೆಂದರೆ ಮುಟ್ಟಕ್ಕೆ ಬಿಸಿ ಆಗುತ್ತೆ. ಈಗ ಅದೇ ಬಾಣಲಿಗೆ ಒಂದು ಲೋಟ ಹಾಲು ಹಾಕ್ತಾಯಿದ್ದೀನಿ. ತುಂಬ ದೊಡ್ಡ ಲೋಟದಲ್ಲಿ, ಅಂದರೆ ದೊಡ್ಡ ಲೋಟದಲ್ಲಿ ಒಂದು ಲೋಟ ಹಾಲು ಹಾಕ್ತಾಯಿದ್ದೀನಿ. ಆ ಹಾಲು ಕುದಿಯೋ ತನಕ ನಾವು ಈ ಕಡೆನ ನಾವು ಲೋಟಸ್ ಸೀಡನ್ನು, ಆ ಮಖಾನನ ಹುರಿದಿದ್ದನ್ನು ನಾವು ಪುಡಿ ಮಾಡಿಟ್ಕೊಳ್ಬೇಕಾಗತ್ತೆ. ಇದು ಇದು ಕುದೀತಾ ಇರಲಿ ಈ ಕಡೆಗೆ. ನಾವು ಈ ಕಡೆಗೆ ನಾವು ಆ ಸೀಡ್ಸನ್ನು ನೋಡಿ ಹೀಗೆ ಹಿಚ್ಕಿದ್ರೆ ಪುಡಿ ಆಗಬೇಕು ನೋಡಿ, ಆ ಥರ ಅಷ್ಟು ಗರಿ ಗರಿ ಆಗಿದೆ ಇದು. ಇದು ಅರ್ಧ ಭಾಗ ಪುಡಿ ಪುಡಿ ಮಾಡಿ ಇಟ್ಕೊಳ್ಳಿ, ಅರ್ಧ ಭಾಗನ ಹಾಗೆ ಇಡಿಯಾಗಿ ಇಟ್ಕೊಳ್ಳಿ. ಇಲ್ಲ ನಿಮಗೆ ಬೇಡ ಅಂದರೆ ಅರ್ಧ ಪೂರನೂ ಬೇಕಾದರೆ ನೀವು ಪುಡಿ ಪುಡಿಯಾಗಿ ಮಾಡಿ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಅಥವಾ ನೀವು ಬಾಯಿಗೆ ಸಿಗಬೇಕು ಅನ್ನೋ ಹಾಗಿದ್ರೆ ಅದನ್ನು ಪುಡಿ ಪುಡಿಯಾಗಿ ಮಾಡಿಟ್ಕೊಳ್ಬೋದು. ಈಗ ಇದನ್ನು ಕುದೀತಾ ಇರುವಂಥ ಹಾಲಿಗೆ ಹಾಕೋಣ. ಇದು ಶುಗರ್ ಕಂಪ್ಲೇಂಟ್ ಇದ್ದವರಿಗೆ ಒಳ್ಳೆಯದಂತೆ. ಮಖಾನಾನ ಬೇರೆ ರೆಸಿಪಿಗಳೊಂದಿಗೆ ಯೂಸ್ ಮಾಡ್ತಾರೆ ಅಂತ ಹೇಳ್ತಾರೆ. ಹಾಗೆ ಅದು ತೂಕ ಕೂಡ ಕಡಿಮೆ ಮಾಡುತ್ತೆ ಅಂತ ಹೇಳ್ತಾರೆ. ಇದು ರೋಗ ನಿರೋಧಕ ಶಕ್ತಿ ಕೂಡ ತುಂಬ ಇದೆ ಅಂತ ಹೇಳ್ತಾರೆ. ಇದರಲ್ಲಿ ರೋಗ ನಿರೋಧಕ ಮಖಾನದಲ್ಲಿ ರೋಗ ನಿರೋಧಕ ಶಕ್ತಿ ಇದೆ. ಹಾಗೆಯೇ ಇದು ಅಲರ್ಜಿಗೆ, ಆಮೇಲೆ ನೋಡಿ, ಇದಕ್ಕೆ ಈಗ ಬೇಕಾದಷ್ಟು ಅಂದರೆ ನಮಗೆ ಸಿಹಿಗೆ ಅನುಸಾರವಾಗಿ ಸಕ್ಕರೆ ಹಾಕ್ತಾಯಿದ್ದೀನಿ. ನಾನು ಐದರಿಂದ ಆರು ಚಮಚ ಹಾಕಿದ್ದೀನಿ. ಅಂದರೆ ಎರಡು ದೊಡ್ಡ ದೊಡ್ಡ ಲೋಟದಲ್ಲಿ ಅದು ಆಗೋದ್ರಿಂದ, ಹಾಗಾಗಿ ಎರಡು ಲೋಟ ಆಗೋದ್ರಿಂದ ಇದಕ್ಕೆ ಅದಕ್ಕೆ ಸರಿಯಾಗಿ ಅನುಸಾರವಾಗಿ ಹಾಕಿದ್ದೀನಿ ನಾನು. ಈಗ ಇದಕ್ಕೆ ಪರಿಮಳಕ್ಕಾಗಿ ಏಲಕ್ಕಿ ಪುಡಿ ಹಾಕಿದ್ದೀನಿ. ಈಗ ನೀವು ಇದಕ್ಕೆ ಇಷ್ಟ ಇದ್ದ ಈಗ ಹುರಿದಿಟ್ಟಂಥ ಒಂದು ದ್ರಾಕ್ಷಿ ಗೋಡಂಬಿ ಕೂಡ ಅದಕ್ಕೆ ಹಾಕ್ತಾಯಿದ್ದೀನಿ. ನೀವು ಇಷ್ಟ ಇದ್ದವರು ಕೇಸರ್ ಕೇಸರಿ ದಳಗಳು ಕೂಡ ಹಾಕ್ಕೋಬೋದು, ಬಾದಾಮಿ ತುಂಡುಗಳು ಕೂಡ ಬೇಕಾದರೆ ಹಾಕ್ಕೊಳ್ಬೋದು, ಏನು ಬೇಕಾದರೂ ಹಾಕ್ಕೊಳ್ಬೋದು. ಆದರೆ ಮಾತ್ರ ಆರೋಗ್ಯಕ್ಕೆ ತುಂಬ ತುಂಬ ಚೆನ್ನಾಗಿ ನೋಡಿ, ಕುಡಿತಾ ತಿನ್ಬೋದು, ತಿಂತಾ ಕುಡಿಬೋದು. ಇದು ನೋಡಿ, ಇದು ಒಂಥರ ತಿಂತ ತಿಂತ ಕುಡಿಬೋದು, ಹಾಲನ್ನು ಹಾಲನ್ನು ಕುಡಿತಾ ಕುಡಿತಾ ತಿನ್ಬೋದು. ಈಗ ಬಾಯಿಗೆ ಸಿಗುತ್ತೆ ಅದು, ನಿಮಗೆ ಬಾಯಿಗೆ ಸಿಗುವ ಹಾಗೆ ಕೂಡ ಇದೆ. ಕುದ್ದಿದೆ, ಎಲ್ಲವೂ ಆಗಿದೆ ಸ್ನೇಹಿತರೆ, ಚೆನ್ನಾಗಿ ಕುದ್ದಿದೆ, ಪೂರ ಡ್ರೈ ಆಗಿದೆ. ಈಗ ಮುಗೀತಿದು, ಆಫ್ ಮಾಡೋಣ ಸ್ನೇಹಿತರೆ, ಸ್ಟವ್ ಆಫ್ ಮಾಡೋಣ. ಸ್ವಲ್ಪ ಆರಲಿ, ಸರ್ವಿಂಗ್ ಬೌಲಿಗೆ ಹಾಕ್ಕೊಳ್ತೀನಿ ಈಗ. ಈಗ ಇದನ್ನು ನೋಡಿ, ಹೌದಾ, ಎಷ್ಟು ಚೆನ್ನಾಗಿದೆ. ತಿಂತ ತಿಂತ ಕುಡಿಬೋದು. ಇದಕ್ಕೆ ನೀವು ಬೇರೆ ಇದು ಕೇಸರಿ ದಳಗಳು ಬೇಕಾದರೆ ಬೇರೆ ಹಾಕ್ಕೋಬೋದು, ತುಂಬ ರಿಚ್ ಆಗುತ್ತದು. ಈಗ ಹೀಗೆ ತಿಂದರೆ ನಿಮಗೆ ಒಳ್ಳೆಯದಾಗುತ್ತೆ. ನೋಡಿ, makhanakheer ರೆಡಿ ಇದೆ ಸ್ನೇಹಿತರೆ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇನ್ಫೆಕ್ಷನ್ಗೆಲ್ಲನೂ ಉಪಯೋಗಿಸ್ತಾರಂತೆ, ಇದು ಕ್ಯಾನ್ಸರಿಗೆ ಉಪಯೋಗಿಸ್ತಾರೆ ಇದು ಮಖಾನಾನ. ಇದು ನಾವೀಗ makhanakheer ಮಾಡಿದ್ವಿ, ಬೇರೆ ಬೇರೆ ರೆಸಿಪಿಗಳು ಕೂಡ ಇದರಲ್ಲಿ ಮಾಡ್ತಾರೆ. ನೋಡಿ ಸ್ನೇಹಿತರೆ, ಟೇಸ್ಟಿಯಾಗಿರೋ makhanakheer ರೆಡಿಯಾಗಿದೆ. ನಿಮ್ಗೆ ಇಷ್ಟ ಇತ್ತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. Okay, thank you, bye.